A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇವತ್ತಿನ ದಿನ ನಾವು ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಡ್ಯಾಪ್ಕೋ ಯೂನಿಟ್ ಹಾಗೂ ಎಲ್ಲ ಎನ್ ಜಿ ಒಗಳ ವತಿಯಿಂದ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ನಾವು ಇವತ್ತು ಕ್ಯಾಂಡಲ್ ವಾಕ್ ಅಂಥೇಳಿ ನಾವು ಜಿಲ್ಲಾ ಬಸ್ ಸ್ಟ್ಯಾಂಡ್ ಅಲ್ಲಿಂದ ನಾವು ಕೆ ಸಿ ಮಾರ್ಕೆಟ್ ಮುಖಾಂತರ ನಾವು ಜನರ ಜಾಗೃತಿಗಾಗಿ ನಾವು ಈ ಒಂದು ಕಾರ್ಯ ಪುಟ್ಟ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಮುಖಾಂತರ ಒಂದು ಮುಖ್ಯ ಸಂದೇಶ ನಾವು ಸಾರ್ವಜನಿಕರಿಗೆ ಏನು ಹೇಳಬ ಬಯಸ್ತೇವಪ್ಪ ಅಂತಂದ್ರೆ, ಏಡ್ಸ್ ಯಾವ ಥರ ಬರುತ್ತೆ, ಯಾವ ಥರ ನಾವು ಸುರಕ್ಷಿತವಾಗಿರ್ಬೇಕು, ಏಡ್ಸ್ ಬಂದರೆ ಅದರ ಪರಿಣಾಮಗಳೇನು, ಅದರದ ಉಪಚಾರ ಎಲ್ಲಿ ಸಿಗ್ತೈತಿ, ಉಪಚಾರ ಎಷ್ಟು ವರ್ಷ ಕೊಡ್ತಾರೆ, ಅದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಸಮಗ್ರ ಮಾಹಿತಿ ತಿಳ್ಕೊಂಡು ತಮ್ಮ ತಮ್ಮ ಸಾರ್ವಜನಿಕರು ತಮ್ಮ ತಮ್ಮ ಆರೋಗ್ಯವನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಲು ಈ ಸಂದರ್ಭದಲ್ಲಿ ಈ ಕ್ಯಾಂಡಲ್ ವಾಕ್ ಮುಖಾಂತರ ನಾವು ಸಾರ್ವಜನಿಕರಿಗೆ ಒಂದು ಅರಿವು ಮೂಡಿಸೋ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ದಿನ ನಾವು ಈ ಕಾರ್ಯಕ್ರಮ ನಾಳೆಗೆ ನಿನ್ನೆ ಕಾರ್ಯಕ್ರಮ ಬಸ್ ಸ್ಟ್ಯಾಂಡ್ ಹತ್ರ ಪ್ಲಸ್ ಸಿದ್ದೇಶ್ವರ ಗುಡಿ, ಗಾಂಧಿ ಚೌಕು, ಶಿವಾಜಿ ಸರ್ಕಲ್ಲು, ಜಿಲ್ಲಾಸ್ಪತ್ರೆಯಲ್ಲಿ ರಂಗೋಲಿ ಬಿಡಿಸುವ ಮುಖಾಂತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಏಡ್ಸ್ ಬಗ್ಗೆ ಅರಿವು ಮೂಡಿಸಿ ಅವರ ಕಲ್ಪನೆಯನ್ನು ರಂಗೋಲಿ ಮುಖಾಂತರ ತೋರಿಸ್ಬೇಕಂತೇಳಿ ನಾವು ಒಂದು ಕಾಂಪಿಟೇಷನ್ ಇಟ್ಟಿದ್ದೀವಿ. ಅದರದ್ದು ನಾವು ಪ್ರೈಸ್ಗಳನ್ನು ನಾಳೆ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ನಾವು ನೀಲಕಂಠೇಶ್ವರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದೀವಿ. ಅವತ್ತಿನ ದಿನ ನಾಳೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಜೆಡ್ ಪಿ ಸಿ ಒ ಸರು ಹಾಗೂ ನಮ್ಮ ಡಿ ಎಸ್ ಪಿ ಅವರು, ಎಲ್ಲ ನಮ್ಮ ಮುಖ್ಯ ಅತಿಥಿಗಳು ಪ್ಲಸ್ ನ್ಯಾಯವಾದಿಗಳು ಅರವಿಂದ ಹಗರಿಯವರು ಎಲ್ಲರೂ ಬಂದು ಆ ಪ್ರೈಸ್ಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಇದು ವಿಶ್ವ ಏಡ್ಸ್ ದಿನಾಚರಣೆ ಇದು ನಾಳೆಗೆ ಡಿಸೆಂಬರ್ ಒಂದು ಪ್ರಪಂಚದಾದ್ಯಂತ ನಾವು ಆಚರಣೆ ಮಾಡ್ತೀವಿ. ಇದನ್ನು ಕಾರ್ಯಕ್ರಮ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಮೂವತ್ತು ಮೂವತ್ತೈದು ವರ್ಷದಿಂದ ಪಾಸಿಟಿವಿಟಿ ರೇಟು ಹತ್ತರಕ್ಕಿಂತ ಹತ್ತು ಹದಿನೈದು ಇಪ್ಪತ್ತಕ್ಕಿಂತ ಮ್ಯಾಲಿತ್ತು. ಈಗ ನಾವು ಅದನ್ನು ಮೂವತ್ತು ವರ್ಷ ನಮ್ಮ ಇಲಾಖೆಯವರು ಅದನ್ನು ಜನ ಜನರಿಗೆ ಅರಿವು ಮೂಡಿಸುತ್ತಾ ಅದನ್ನು ಕಾರ್ಯಕ್ರಮ ಎಷ್ಟು ಚೆನ್ನಾಗಿ ಅನುಷ್ಠಾನ ಮಾಡಿದೇವಪ್ಪ ಅಂತಂದ್ರೆ ಅದು ಈಗ point zero five percent positivity rate ಬಂದಿದೆ. ಆಮೇಲೆ ನಮ್ಮ ಜಿಲ್ಲೆಯಲ್ಲಿ ಎಚ್ ಐ ವಿ ಪೀಡಿತರ ಪಾಸಿಟಿವ್ ಪೇಷಂಟ್ಗಳು ಸಹ ನಾವು ಉಚಿತವಾಗಿ ಸೇವೆಯನ್ನು ನಾವು ಕೊಡ್ತಾ ಇದ್ದೀವಿ. ಆ್ಯಂಟಿವೈರಲ್ ಡ್ರಗ್ಸ್ ಆಗಲಿ, ಸಿ ಡಿ ಫೋರ್ ಕೌಂಟ್ ಆಗಲಿ, ವೈರಲ್ ಲೋಡ್ ಆಗಲಿ, ಎಲ್ಲ ರೀತಿಯೂ ನಾವು ಉಚಿತವಾಗಿ ಕೊಡಿಸ್ತಾ ಇದ್ದೀವಿ. ಅವರು ಸಹ ಸಾಮಾನ್ಯ ನಾಗರಿಕರ ಥರ ಜೀವನ ಮಾಡ್ತಾ ಇದ್ದಾರೆ. ಅದೇ ನಮ್ಮ ಇಲಾಖೆಗೆ, ಕರ್ನಾಟಕ ಸರ್ಕಾರಕ್ಕೆ, ಭಾರತ ಸರ್ಕಾರಕ್ಕೆ ಒಂದು ಸಂದ ಗೌರವ ಅಂತೇಳಿ ಈ ಸಂದರ್ಭದಲ್ಲಿ ಭಾಳ ಖುಷಿಯಿಂದ ಹೇಳಲು ಇಚ್ಛೆ ಪಡ್ತೀನಿ. ಡಾಕ್ಟರ್ ಮಲ್ಲನಗೌಡ, ಜಿಲ್ಲಾ ಮಟ್ಟದ ಡ್ಯಾಪ್ಕೋ ಅಧಿಕಾರಿಗಳು, ವಿಜಯಪುರ.
ಸರ್ವರಿಗೂ ನಮಸ್ಕಾರ. ಭಾಳ ವಿಶೇಷವಾಗಿ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಜಿಲ್ಲಾ ಆಡಳಿತ ವಿಜಯಪುರ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ತಡೆಗಟ್ಟುವ ಘಟಕ ವಿಜಯಪುರ ಜಿಲ್ಲೆಯ ಸ್ವಯಂ ಸೇವಾ ಸಂಸ್ಥೆಗಳ ಮುಖಾಂತರ ನಿರಂತರವಾಗಿ ನಮ್ಮ ಜಿಲ್ಲಾ ಕಾರ್ಯಕ್ರಮ ಅಧಿಕಾರಿಗಳಾದಂಥ ಡಾಕ್ಟರ್ ಮಲ್ಲನಗೌಡ ಬಿರಾದರ್ ಸರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಜಿಲ್ಲಾ ಸಂಘ ಸಂಸ್ಥೆಗಳ ಅಧ್ಯಕ್ಷರಾದಂಥ ಪೀಟರ್ ಅಲೆಕ್ಸಾಂಡರ್ ಅವರ ಒಂದು ಮುಂದಾಳತ್ವದಲ್ಲಿ ಈ ಒಂದು ಕ್ಯಾಂಡಲ್ ಮಾರ್ಚನ್ನು ಇವತ್ತು ಜಿಲ್ಲಾ ಕೇಂದ್ರ ಬಸ್ ನಿಲ್ದಾಣದ ಮುಂಭಾಗದಿಂದ ಕೆ ಸಿ ಮಾರ್ಕೆಟ್ ಮುಖಾಂತರ ಸಾರ್ವಜನಿಕರಿಗೆ ಒಂದು ಸಂದೇಶವನ್ನು ಕೊಡಲಿಕ್ಕೆ, ಎಚ್ ಐ ವಿ ಹೊಸ ಸೋಂಕನ್ನು ಸೊನ್ನೆಗೆ ತರಬೇಕು, ಎಚ್ ಐ ವಿಯಿಂದ ಸಾವಿನ ಸಂಖ್ಯೆಯನ್ನು ಸೊನ್ನೆಗೆ ತರಬೇಕು, ಕಳಂಕ ತಾರತಮ್ಯವನ್ನು ಸೊನ್ನೆಗೆ ತರಬೇಕನ್ನುವಂಥ ಸದುದ್ದೇಶದಿಂದ ಇವತ್ತು ಗಾಂಧಿ ವೃತ್ತದಲ್ಲಿ ನಾವು ಗಾಂಧಿ ಮಹಾತ್ಮ ಗಾಂಧೀಜಿ ವೃತ್ತವನ್ನು ಸುತ್ತುವರಿದು ಇವತ್ತು ಈ ಪ್ರಾ ಕನ್ನಡ ಶಾಲೆಯ ಮುಂದೆ ಒಂದು ರೆಡ್ ರಿಬ್ಬನ್ನ ಸಿಂಬಾಲದ ಮೇಲೆ ನಾವು ಮೇಣಬತ್ತಿಯನ್ನು ಬೆಳಗಿಸುವುದರೊಟ್ಟಿಗೆ ಎಚ್ ಐ ವಿ ಸೋಂಕಿತರ ಬದುಕು ಬೆಳಕಾಗಿರಬೇಕು, ಅವರ ಬದುಕು ಸ್ಫೂರ್ತಿಯಾಗಿರಬೇಕು, ನಿರಂತರವಾಗಿ ಈ ಜ್ಯೋತಿ ಬೆಳಗಿಸುವ ಹಾಗೆ ಅವರ ಬದುಕು ಬೆಳಗುವಂತಾಗಬೇಕು ಅನ್ನುವಂಥದ್ದನ್ನು ಜಿಲ್ಲೆಯ ಸ್ವಯಂ ಸೇವಾ ಸಂಸ್ಥೆಗಳ ಮತ್ತು ಡ್ಯಾಪ್ಕೋ ಅಡಿಯಲ್ಲಿ ಕೆಲಸ ಮಾಡುತ್ತಿರುವ ಎಲ್ಲ A R T, I C T C ಇನ್ನುಳಿದ ಸಿಬ್ಬಂದಿಗಳ ಒಂದು ಸಹಯೋಗದಲ್ಲಿ ಇವತ್ತು ಕ್ಯಾಂಡಲ್ ಮಾರ್ಚ್ ಕಾರ್ಯಕ್ರಮವನ್ನು ಮಾಡಲಾಗಿದೆ. ಜಿಲ್ಲೆಯ ಸಾರ್ವಜನಿಕರಲ್ಲಿ ಇದೇ ಸಂದರ್ಭದಲ್ಲಿ ವಿನಂತಿ ಏನಂದರೆ, ಎಚ್ ಐ ವಿ ಸೋಂಕು ಇದು ಭಯಾನಕ ರೋಗವಲ್ಲ, ಇದನ್ನು ತಡೆಗಟ್ಟಲಿಕ್ಕೆ ಸಾಧ್ಯತೆ ಇದೆ. ಪ್ರತಿಯೊಬ್ಬರು ಕೂಡ ಆ ಹರಡುವಂಥ ಮಾರ್ಗಗಳನ್ನು ಸರಿಯಾಗಿ ತಿಳಿದುಕೊಂಡು ಒಂದು ಮುಂಜಾಗ್ರತೆ ಕ್ರಮ ವಹಿಸಿದರೆ ಎಚ್ ಐ ವಿ ಸೋಂಕನ್ನು ಸೊನ್ನೆಗೆ ತರಲು ಸಾಧ್ಯವಿದೆ. ಆರೋಗ್ಯ ಇಲಾಖೆಯೊಟ್ಟಿಗೆ ಅವರ ಕೈ ಜೋಡಿಸೋದು ನಿರಂತರವಾಗಿ ಇರಲಿ ಅಂತೇಳಿ ಕೋರ್ತಾ ನಾನು ರವಿ ಕಿತ್ತೂರು, ಜಿಲ್ಲಾ ಆಸ್ಪತ್ರೆಯ ಎ ಆರ್ ಟಿ ಕೇಂದ್ರದ ಹಿರಿಯ ಆಪ್ತ ಸಮಾಲೋಚಕ.
ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಈ ಅರಿವು ಮೂಡಿಸಲಿಕ್ಕೆ ಈ ಕ್ಯಾಂಡಲ್ ಮಾರ್ಚ್ ಏನು ಮಾಡಿದ್ದೇವೆ, ಇದು ಬಹಳ ಉತ್ತಮ ರೀತಿಯಿಂದ ಅರಿವು ಮೂಡಿಸಲಿಕ್ಕೆ ಡ್ಯಾಪ್ಕೋ ಅಧಿಕಾರಿಗಳು ಮತ್ತು ಎಲ್ಲ ಸಂಘ ಸಂಸ್ಥೆ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ಎಲ್ಲರೂ ಏನು ಈ ಅರಿವು ಮೂಡಿಸಲಿಕ್ಕೆ, ಈ ಯೋಜನೆಯನ್ನು ಅನುಷ್ಠಾನಗೊಳಿಸಲಿಕ್ಕೆ ಮತ್ತು ಝೀರೋ ಮಟ್ಟಕ್ಕೆ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ಗೆ ಬರಲಿಕ್ಕೆ ಈ ಶ್ರೇಯಸ್ ಈ ಎಲ್ಲ ಸೈನಿಕರಿಗೆ ಸಲ್ಲಿಸ್ತದೆ. ಈ ಸಂದರ್ಭದಲ್ಲಿ ನಾವು ಈ ಪಾಯಿಂಟ್ not five ಏನು ಪರ್ಸೆಂಟ್ ಏನಿದೆ ಅದು ಹೋಗಲಾಡಿಸ್ಲಿಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕಾಗಿದೆ. ಈ ಸಂದರ್ಭದಲ್ಲಿ ನಾವು ವಿಶ್ವ ಏಡ್ಸ್ ಮುಕ್ತ ಭಾರತ, ಇಡೀ ಜಗತ್ತಿನಲ್ಲಿ ಈ ಸೋಂಕನ್ನು ಹೋಗ್ಸ್ ಹೋಗ್ಲ ಹೋಗಲಾಡಿಸ್ಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಲಿಕ್ಕೆ ನಾವು ಎಲ್ಲರೂ ಸಿದ್ಧರಾಗಬೇಕು. ಸೈನಿಕರ ಹಾಗೆ ಕೆಲಸ ಮಾಡುತ್ತಾ ಈ ಏಡ್ಸ್ ಮುಕ್ತ ಜಗತ್ತ ಆಗ್ಬೇಕಂತ ಹೇಳಿ ತಾವು ಎಲ್ಲರೂ ಕೈ ಜೋಡಿಸಿದರೆ ಈ ಜಗ್ ಜಗತ್ತ ಏನಿದೆ ಏಡ್ಸ್ ಎಚ್ ಐ ವಿ ಮುಕ್ತ ಆಗ್ತದೆ ಅಂತ ಹೇಳಿ ತಾವೆಲ್ಲರೂ ಕೈ ಜೋಡಿಸ್ಬೇಕಂತ ವಿನಂತಿ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.